ಮಂಜುಲಿಂಗ್ ನಮ್ಮ ಮಂಜು ಕವಿಯವರು ಒಳ್ಳೊಳ್ಳೆ ಸಾಂಗ್ಗಳು ಮತ್ತೆ ಸಮಾಜಕ್ಕೆ ಯಾರು ಕೊಡುಗೆ ಕೊಟ್ಟಿದ್ದಾರೆ ಹಿಡಿಯರು ಇತಿಹಾಸಕಾರರು ಬಗ್ಗೆ ಎಲ್ಲ ಒಳ್ಳೆ ಹಾಡುಗಳನ್ನ ಮಾಡಿ ಸಾಹಿತ್ಯ ಬರೆದು ಒಳ್ಳೆ ಕಾರ್ಯಕ್ರಮಗಳನ್ನ ಮಾಡಿದ್ದಾರೆ ಭಾಳ ಖುಷಿ ಆಗ್ತದೆ ಅದೇ ರೀತಿ ಸರಸ್ವತಿ ತಾಯಿಯವರು ಇನ್ನೂ ಹೆಚ್ಚಿನ ರೀತಿ ಜ್ಞಾನ ಕೊಟ್ಟು ಇನ್ನೂ ದರ್ಶನ ಸಾಧಕರಿಗೆ ಒಂದು ಬೆಳೆಕೆ ತರುವಂಥ ಕಾರ್ಯಗಳು ಮಾಡಲಿ ಅಂತ ನಾನು ಕೇಳ್ಕೊಳ್ತೀನಿ ಅದೇ ರೀತಿ ಕೆಂಪೆ ನಾಡಪ್ರಭು ಕೆಂಪೇಗೌಡರು ಎಲ್ಲ ಸಮುದಾಯಕ್ಕೂ ಎಲ್ಲ ವರ್ಗಗಳಿಗೂ ಬೆಂಗಳೂರಿನಲ್ಲಿ ಇವತ್ತು ಯಾರಾದರೂ ಒಂದು ಪೇಟೆ ನಮ್ಮದಿದೆ ಅಂತ ಹೆಮ್ಮೆಯಿಂದ ಹೇಳ್ಕೊಳ್ತಾರೆ ಅಂದರೆ ಅದು ಕೆಂಪೇಗೌಡರ ಕೊಡುಗೆ ಹೆಚ್ಚು ಕಡಿಮೆ ಇನ್ನೂರು ಹದಿನಾರನೇ ವರ್ಷದ ಏನು ನಾಡಪ್ರಭು ಕೆಂಪೇಗೌಡರ ಜಯಂತೋತ್ಸವ ನಾಳೆ ಇದೆ ಇಪ್ಪತ್ತೊಂದನೇ ತಾರೀಕು ಅಂಗವಾಗಿ ನಮ್ಮ ಮಂಜು ಕವಿಯವರು ಬಿ ಬಿ ಆರ್ ಮ್ಯೂಸಿಕ್ ಅಲ್ಲಿ ಸಂಗೀತ ಸಾಹಿತ್ಯ ನಮ್ಮ ಮಂಜು ಕವಿಯವರೇ ಮಾಡಿರ್ತಕ್ಕಂಥದ್ದು ಅದೇ ರೀತಿ ಸಂಗೀತ ವಿಜಯ ಹರಿಕ್ಸ ಅವರು ಮತ್ತು ನಮ್ಮ ಸಂಕಲನ ಸಂಜಯ್ ಅವರು ಮಾಡಿದ್ದಾರೆ ಭಾಳ ಖುಷಿ ಆಗ್ತದೆ ಭಾಳ ಚೆನ್ನಾಗಿ ಮ್ಯೂಸಿಕ್ ಮಾಡಿದ್ದಾರೆ ಇವಾಗ ಸಿನಿಮಾಗಳಿಗೆ ಎಷ್ಟೋ ಸಾಂಗ್ಗಳು ಕೇಳಿಬಿಟ್ರೆ ನಮಗೆ ಬೇಜಾರಾಗ್ತದೆ ಸಿನಿಮಾಗೆ ಏನಪ್ಪ ಎಷ್ಟು ಕಳಪೆ ಮ್ಯೂಸಿಕ್ ಮಾಡಿದ್ದಾರೆ ಅಂತ ಅಂಥದ್ರಲ್ಲಿ ಸಮಾಜದ ಬಗ್ಗೆ ಇಷ್ಟೊಂದು ಕಾಳಜಿ ವಹಿಸಿ ಕೆಂಪೇಗೌಡರ ಬಗ್ಗೆ ಭಾಳ ಒಳ್ಳೆ ಕ್ವಾಲಿಟಿ ಮ್ಯೂಸಿಕ್ ಮಾಡಿ ಒಳ್ಳೆ ಲಿರಿಕ್ಸ್ ಬರೆದು ಚೆನ್ನಾಗಿ ಮಾಡಿದ್ದಾರೆ ಇದಕ್ಕೆ ಸಹಭಾಗಿತ್ವ ನಮ್ಮ ಚೇತನ್ ಮಾದವರು ಮಾದೇವರು ಭಾಳ ಖುಷಿಯಾಯಿತು ಇದೇ ರೀತಿ ಎಲ್ಲ ಧರ್ಮ ವರ್ಗಗಳ ಏನು ಸಮಾಜಕ್ಕೆ ಕೊಡುಗೆ ಕೊಟ್ಟಂಥವ್ರು ಎಲ್ಲರ ಬಗ್ಗೆಯೂ ಸಂಗೀತ ಮಾಡಿ ಅದೇ ರೀತಿ ಸರಸ್ವತಿ ತಾಯಿ ನಿಮ್ಮನ್ನು ಸದಾ ಕಾಲ ಆಶೀರ್ವಾದ ಮಾಡಲಿ ಅಂತ ನಾನು ಕೇಳ್ಕೊಳ್ತೀನಿ ಇವತ್ತು ಬಿ ಬಿ ಆರ್ ಮ್ಯೂಸಿಕ್ನಲ್ಲಿ ಐದು ಗಂಟೆಗೆ ಇವತ್ತು ಗುರುವಾರ ಐದು ಗಂಟೆಗೆ ಸಂಗೀತ ಬಿಡುಗಡೆ ಆಗ್ತದೆ ಕೆಂಪೇಗೌಡರ ಬಗ್ಗೆ ಎಲ್ಲರೂ ಪ್ರೋತ್ಸಾಹಿಸಿ ಆಶೀರ್ವಾದ ಮಾಡಬೇಕು ಅಂತ ಕೇಳ್ಕೊಳ್ತೀನಿ ಥ್ಯಾಂಕ್ ಯು ಹೇಳಿ ಸರ್ ಓಕೆ ಸರ್ ಎಲ್ಲ ಮಾಧ್ಯಮ ತೆಗೆಲ್ಲ ತುಂಬ ಧನ್ಯವಾದಗಳು ಇವತ್ತು ನಮ್ಮ ಪ್ರೀತಿಯ ಅಣ್ಣ ಬ್ರದರ್ ಆದಂಥ ಹಿಮಾಪತಿ ಗೌಡ ಸರ್ ಅವರ ನೇತೃತ್ವದಲ್ಲಿ ನಾವು ಒಂದು ನಾಡಪ್ರಭುವನ್ನ ಒಂದು ಗೀತೆನ ತುಂಬ ದಿನಗಳಿಂದ ಮಾಡಬೇಕಂತ ಅಂದ್ಕೊಂಡಿದ್ವಿ ಇವತ್ತು ಸರ್ನೇ ಆಫೀಸಿಗೆ ಕರೆಸ್ಬಿಟ್ಟು ಇವತ್ತು ಒಂದು ಪೋಸ್ಟು ಲಾಂಚ್ ಮಾಡಿದ್ದಾರೆ ಅದಕ್ಕೆ ಸಂಗೀತ ನೀಡಿರೋದು ನನ್ನ ಆತ್ಮೀಯ ಸ್ನೇಹಿತ ಆದಂಥ ವಿಜಯ್ ಹರಿಕ್ಸಾ ಅವರು ಹಾಗೆ ಸಂಕಲ್ನ ಎಸ್ ಜೆ ಸಂಜಯ್ ಅವರು ಇದಕ್ಕೆ ಸಹಕಾರ ನಮ್ಮ ಚೇತನ್ ಮಹಾದೇವಯ್ಯ ನಮ್ಮ ಸ್ನೇಹಿತರವರು ಸಹಕಾರ ಮಾಡಿದ್ದಾರೆ ಈ ಒಂದು ಗೀತೆಗೆ ಹಾಗೆ ಇದು ವಿ ಬಿ ಆರ್ ಮ್ಯೂಸಿಕಲ್ಲಿ ಇವತ್ತು ಸಂಜೆ ಐದು ಗಂಟೆಗೆ ಬಿಡುಗಡೆ ಆಗ್ತಾ ಇದೆ ಹೆಚ್ಚಿನ ರೀತಿಯಲ್ಲಿ ಈ ಗೀತೆಯನ್ನು ತಾನು ಕೇಳಿ ಹೆಚ್ಚಿನ ರೀತಿಯಲ್ಲಿ ಶೇರ್ ಮಾಡಿ ಹಾಗೆ ಸರ್ ಅವರು ನಮಗೆ ಪ್ರತಿಯೊಂದು ಬೆನ್ನೆಲುಬಾಗಿ ನಿಂತಿದ್ದಾರೆ ಕೆಲವೆಲ್ಲ ಯಾವುದೇ ಒಂದು ಸಾಂಗ್ ಮಾಡಲಿ ಪ್ರತಿಯೊಂದು ಅವರ ಸಹಕಾರ ಪ್ರೋತ್ಸಾಹ ನಮ್ಗೆ ಯಾವಾಗಲೂ ಇದೆ ಇರುತ್ತೆ ಇವತ್ತು ಅವರ ಆಫೀಸಲ್ಲೇ ಕಲಿಸ್ಬಿಟ್ಟು ಇವತ್ತೊಂದು ಪೋಸ್ಟ್ ಬಿಡುಗಡೆ ಮಾಡಿರೋದು ಕೂಡ ನಮಗೆ ತುಂಬ ಖುಷಿ ತಂದು ಕೊಟ್ಟಿದೆ ನಮ್ಮೆಲ್ಲರ ಸಹಕಾರ ಪ್ರೋತ್ಸಾಹ ಪ್ರಭು ಅನ್ನೋ ಒಂದು ಗೀತೆ ಮೇಲೆ ಇರಲಿ ಇವತ್ತು ಬಿಡುಗಡೆ ಆಗ್ತಾ ಇದೆ ಹೆಚ್ಚಿನ ರೀತಿಯಲ್ಲಿ ಕೇಳಿ ಮತ್ತೊಮ್ಮೆ ಕೇಳ್ತಾ ಇದ್ದೀನಿ ಶೇರ್ ಮಾಡಿ ಹೆಚ್ಚಿನ ರೀತಿಯಲ್ಲಿ ಶೇರ್ ಮಾಡಿ ಅಂತ ಕೇಳ್ಕೊಳ್ತಾ ಇದ್ದೀನಿ ಜೈ ಹಿಂದ್ ಜೈ ಕನ್ನಡ